ಏನು ಇಲ್ಲ, ಎಲ್ಲ ಮುಸ್ಲಿಮ್ಸ್ ಅವ್ರು ಕೂಡ ಬರ್ತಾರಲ್ಲ, ಕ್ರಿಶ್ಚಿಯನ್, ಸೊ ಎಲ್ಲ ಥರದವರು ಬಂದು ಸೆಲೆಬ್ರೇಷನ್ ಮಾಡಿ ಫೋಟೋಸ್ ತಕ್ಕೋತಾರೆ. ಇವಾಗ ಅದರಲ್ಲಿ ಇಲ್ಲಿ ಯಾಕೆ ತಕ್ಕೋಬೇಕು, ಅರಮನೆ ಇದು ಹಿಂದೂಗಳ್ಗೆ ಸೇರಿದ್ದು, ಆ ಥರ ಏನಿಲ್ವಲ್ಲ, ಸೊ ಎಲ್ಲ ತಾವು ತಕ್ಕೋತಾರೆ. ಸೊ ಹಂಗಾಗಿ ಖುಷಿ, ಫುಲ್ ಖುಷಿ ಆಗುತ್ತೆ. ಯಾಕೆಂದರೆ ಔಟ್ ಆಫ್ ಕಂಟ್ರಿಯಿಂದ ಬರ್ತಾರೆ, ಬೇರೆ ಬೇರೆ ಕಡೆ. ನಮ್ಮ ಮೈಸೂರು ಅಂದಾಗ ಏನೋ ಒಂಥರ ಹೆಮ್ಮೆ. ಮತ್ತು ಯೂಶಲಿ ಇವಾಗ ರೀಲ್ಸ್ ನೋಡ್ತಾ ಇರ್ತೀವಿ ನಾವು, ಬರೀ ಮೈಸೂರು ಬಗ್ಗೆ ಬರ್ತಾ ಇರುತ್ತೆ. ಸೊ ಏನೋ ಒಂಥರ ಪ್ರೌಡ್ ಫೀಲ್ ಇದೆ ಅಷ್ಟೇ.
ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಗೊತ್ತು. ರಾಜಸ್ಥಾನ್ ನನ್ನ ನೇಟಿವ್ ಇದೆ, ಅದಕ್ಕೆ ಇಲ್ಲಿ ಬಂದೆ. ಇಷ್ಟು ಚೆನ್ನಾಗಿ ಲೈಟಿಂಗ್ ಇದೆ ದಸರಾದು ಇಲ್ಲೂ. It's not anywhere which I've seen. It's really fantastic.
Mysuru ಬರಬೇಕು, ಮೈಸೂರು ತುಂಬ ಚೆನ್ನಾಗೈತೆ ಮತ್ತು ದಸರಾ ಇದ್ರ ಫುಲ್ ಫ್ಯಾಂಟಾಸ್ಟಿಕ್ ಐತೆ. ಇಲ್ಲಿ ತುಂಬ ಥರ ಎಕ್ಸ್ಪೀರಿಯನ್ಸ್ ಐತೆ, light show, flower show, exhibition. ನಮ್ಮೂರು ರಾಜಸ್ಥಾನು.
ರಾಜಸ್ಥಾನದಿಂದ ಕನ್ನಡ ಹೆಂಗೆ ಮಾತಾಡ್ತೀರಾ?
ಕನ್ನಡ ನಾವು ಇಲ್ಲಿ ಬಿಸ್ನೆಸ್ ಮಾಡ್ತೀವಿ, ಫ್ಲೂಯೆಂಟಾಗಿ ಬರುತ್ತೆ. ಹಾಂ, ನಮ್ಮದು ಊಟ ಹೋಟೆಲ್ ಐತೆ ಇಲ್ಲಿ. ಹ್ಞೂ, ಫುಲ್ ಚೆನ್ನಾಗೈತೆ.
ಹೇಗಿದೆ Mysuru Dasara?
It was a very nice experience. Nice experience.
Yeah, I came from Rajasthan. Since the Dasara is seen every year, but this time the Dasara is very aesthetic and very nice.
ಜನ, ಲೈಟಿಂಗ್ಸು, ಅರಮನೆ, ಅಂಬಾರಿ, ಆನೆ, ಆಮೇಲೆ
ಮೈಸೂರು ನೋಡಕ್ಕೆ ಒಂಥರ ಚಂದ ಈ ಟೈಮಲ್ಲಿ. ಫುಲ್ಲು ಮಿಂಚಿಂಗು, ಮೈಸೂರೇ ಫುಲ್ ಮಿಂಚಿಂಗು.
ಒಂದು ನೋಡುವಾಗ ಒಂದು ಸುಂದರವಾಗಿ ಎಲ್ಲ ಖುಷಿಯೇ ಬೇರೆ ಇಲ್ಲಿ ಬರುವಾಗ. ಮಂಗಳೂರಿಂದ ನಾವು ಇಲ್ಲಿಗೆ ಬಂದದ್ದು ಒಳ್ಳೆಯದು. ಎಲ್ಲ ಟ್ರಾಫಿಕ್ ಎಲ್ಲ ದಸರಾ ಒಂದು ತುಂಬ ಖುಷಿ ಆಗ್ತದೆ ನಾವು ಇಲ್ಲಿ ಬಂದು.
ನಾಡಹಬ್ಬ ವರ್ಷಕ್ಕೊಂದು ಆಗುದಲ್ಲ, ಹಾಗೆ ಒಂದು ಬಂದದ್ದು ನಾಡಹಬ್ಬ. ನಾಡಹಬ್ಬ ಯಾರು ಬರ್ಬೋದು?
ಇಲ್ಲಿ ಜಾತಿ ಧರ್ಮ
ನಮ್ಮ ನ್ಯೂ ಏರ್ಪೋರ್ಟ್ ಉಂಟಲ್ಲ ಅಲ್ಲಿ.
ಇಲ್ಲಿ ಜಾತಿ ಧರ್ಮ ಏನಿಲ್ಲ, ಎಲ್ಲ ಒಂದೇ, ಎಲ್ಲ ಒಂದೇ, ಎಲ್ಲ ಒಂದೇ, ತುಂಬ ಖುಷಿ ಆಗ್ತದೆ, ತುಂಬ ಒಳ್ಳೇದಾಗ್ತದೆ.
ಎಲ್ಲ ಒಂದೇ.
ವಿಜಯದಶಮಿ ದಿವಸ ಈ ಥರ ರೆಸ್ಪಾನ್ಸ್ ನೋಡ್ತಾ ಇದ್ವಿ, ಬಟ್ ಇವತ್ತು ನಾವು ವೀಕ್ ಡೇ ಆಗಿದ್ದು ಈ ಥರ ರೆಸ್ಪಾನ್ಸ್ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು.
ಊಟ ತಿಂಡಿ ಎಲ್ಲ ಚೆನ್ನಾಗಿ ಸಿಗುತ್ತೆ, ಆಹಾರ ಮೇಳ.
ಅದೇ ಸಾಂಸ್ಕೃತಿಕ ರಾಜಧಾನಿ ಮೈಸೂರು, ಅದರಿಂದ ಎಲ್ಲ ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ನಡೆಯುತ್ತವೆ.
ತೆಲುಗು ಬರ್ತದೆ ನಮಗೆ, ಕನ್ನಡ ಸ್ವಲ್ಪ ಸ್ವಲ್ಪ ಬರ್ತದೆ ನಮಗೆ.
ಎಷ್ಟು ಕನ್ನಡ ಬರುತ್ತೆ ಅಷ್ಟು ಕನ್ನಡದಲ್ಲೇ ಮಾತಾಡಿ. ಮೈಸೂರು ದಸರಾದ ಬಗ್ಗೆ ಹೇಳಿ, ಹೆಂಗಾಯ್ತು ಈ ಒಂದು ಎಕ್ಸ್ಪೀರಿಯನ್ಸ್?
ಮೈಸೂರು ದಸರಾ ತುಂಬ ಚೆನ್ನಾಗೇ ಐತೆ. ನಾವು ನೋಡೋಕ್ಕೆ ಬಂದಾಯಿತು ಇಲ್ಲಿಗೆ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಾಯ್ತು. ಹೌದು, ಫಸ್ಟ್ ಟೈಮ್.
ಎಷ್ಟು ವರ್ಷದಿಂದ ಮೈಸೂರು ದಸರಾ ನೋಡಬೇಕು ಅಂತ ಆಸೆಯಿಂದ ಕೂತಿದ್ರಿ?
8 ವರ್ಷದಿಂದ.
8 ವರ್ಷದಿಂದ ನೋಡಬೇಕು, ಅದನ್ನೇ ಹೇಳಿ.
8 ವರ್ಷದಿಂದ ನೋಡೋಕ್ಕೆ ನಾವು ತುಂಬ ಟ್ರೈ ಮಾಡಾಯಿತು. ಮತ್ತು ಇಲ್ಲಿಗೆ ಬರಬೇಕು, ನಾವು ನೋಡಬೇಕು ಅಂತ ತುಂಬ ಆಸೆ ಇದ್ದಿತ್ತು ನಮಗೆ. ಅದಕ್ಕೋಸ್ಕರ ಇವಾಗ ಬಂದಾಯಿತು, ನೋಡ್ತಾ ಇದೆ, ಸೆಲ್ಫಿ ಮಾಡ್ತಾ ಇದೆ, ಸೆಲ್ಫಿ ತಗೊಳ್ತಾ ಇದೆ.
ಖುಷಿ ತುಂಬ ಆಗ್ತಾ ಇದೆ, ಚೆನ್ನಾಗೈತೆ ನಮಗೆ.
ಚೆನ್ನಾಗಿ, ತುಂಬ ಚೆನ್ನಾಗಿ ಅನಿಸಿದೆ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಇಯರ್ಗಿಂತ ಇವಾಗ ನೋಡಿದ್ರೆ ತುಂಬ ಚೆನ್ನಾಗಿ ಹೊಸ ಲೈಟಿಂಗ್ಸ್ ಇದೆ. ಪೊಲೀಸ್ ಎಲ್ಲ ಕರೆಕ್ಟಾಗಿ ನೋಡ್ಕೊತಿದ್ದಾರೆ. ಎಂಟ್ರೆನ್ಸಲ್ಲಿ ಸ್ವಲ್ಪ ಟ್ರಾಫಿಕ್ ಇತ್ತು, ಬಟ್ ಪರವಾಗಿಲ್ಲ, ಸ್ವಲ್ಪ ಬೆಟರ್ ಆಗಿದೆ. Better than Bangalore for sure. I think especially light show ಅಂತೂ ನೋಡೋಕೆ ಬರಲೇಬೇಕು. ಆನೆಗಳಾಗಲಿ, ಈ ಕಲ್ಚರ್ನ, ನಮ್ಮ ಕಲ್ಚರ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬರಲೇಬೇಕು. ಮೈಸೂರು ಅಂತ ಸಿಟಿ ಅಂತೂ ನೋಡೋಕೆ ಬರಲೇಬೇಕು. ಅಷ್ಟು ಟ್ರಾಫಿಕ್ ಮಧ್ಯದಲ್ಲಿ ಇದ್ಬಿಟ್ಟು ಇಲ್ಲಿ ಬಂದು ಇಷ್ಟು ಜನ ನೋಡಿ, ಇಷ್ಟು ಒಳ್ಳೆ ಲೈಟಿಂಗ್ಸ್ ಆಗಲಿ, ಒಳ್ಳೆ ಏನಂತಾರೆ ಒಂಥರ ವೈಬ್ ಇದೆ ಇದು. ಅದೊಂಥರ ಡಿಫ್ರೆಂಟಾಗಿ ನಮ್ಮ ಕಲ್ಚರ್ ಬಗ್ಗೆ, ಒಡಿಯ I mean ಎಲ್ಲ <laughs> ನಮ್ಮ ಕಿಂಗ್ಸ್ ಬಗ್ಗೆ ಮುಂಚೆ.
ಈಗ ಇದು ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಇಲ್ಲ, ತುಂಬ ಸರಿ ಬಂದಿದ್ದೀನಿ ನಾನು, ತುಂಬ ಸರಿ ಬಂದಿದ್ದೀನಿ.
ವರ್ಷ ನೀವು ಮಿಸ್ ಮಾಡದೆ ಬರ್ತಾ
ಕೈಂಡ್ ಆಫ್, ಹಾಂ, ಸ್ವಲ್ಪ ಒಂದು ಆಲ್ಟರ್ನೇಟ್ ಆಗಿ.
ಬಂದಾಗ ನಿಮ್ಗೆ ಎಷ್ಟು ವರ್ಷ ಆಗಿತ್ತು?
I think ಒಂದು 8-9 ಇಯರ್ಸ್ ಇಂಚೆ. ಅವಾಗ ಮುಂಚೆ ಅಪ್ಪ ಜೊತೆ ಅವಾಗೆಲ್ಲ ಬರ್ತಿದ್ದೆ. ಇವಾಗ ಆಫ್ಟರ್ I started working ನನಗೆ 3-4 ಅವರ್ಸ್ ಎಲ್ಲ, ಸೊ ಬರೋಕ್ಕೆ ಒಂಥರ ಇಷ್ಟ, ಖುಷಿ ಆಗುತ್ತೆ.
In Mysore, Dasara is very important and the lightings are very amazing. And you can see many people visit Mysuru during Dasara. And you can see the lightings are really amazing this year. And all I can say is everybody have to visit Mysuru during Dasara.
ಹುಟ್ಟಾಗಿಂದನೂ ನಾವು ಒನ್ ಇಯರಿಂದನೂ ಅಮ್ಮನ ಜೊತೆ ಬರ್ತಾನೆ ಇರ್ತೀವಿ, ಅಮ್ಮನ ಜೊತೆ ಬರ್ತಾ ಇರ್ತೀವಿ.
ವಿಶೇಷತೆ ಅಂದ್ರೆ ಈ ಮೈಸೂರೇ ಒಂದು ವಿಶೇಷ, ಅದಕ್ಕೆ ಇನ್ನೊಂದು ವಿಶೇಷ ಏನು ಬೇಕಾಗಿಲ್ಲ ಅಲ್ಲ.
ಯಾಕಂದ್ರೆ ದಸರಾ ವರ್ಷಕ್ಕೆ ಒಂದೇ ಸಲ ಬರೋದು, ನೋಡೋಕೆ ವರ್ಷ ವರ್ಷ ಇಡೀ ಕಾಯಬೇಕು. ಅದರಿಂದ ನಾನು ಅಮ್ಮನ್ನ ಒಪ್ಸಿ ಕರ್ಕೊ ಬಂದಿದ್ದೀನಿ.
ದಸರಾ ಬಂದಾಗ ಮಕ್ಳಿಗೆ ಇಷ್ಟ ಆಗೋದಂದ್ರೆ ಅಂಬಾರಿ ಬರುತ್ತಲ್ಲ, ಅದನ್ನು ನೋಡೋದು. ದಸರಾಗೆ ಅಲ್ಲಿ ಮೈಸೂರು ಪ್ಯಾಲೇಸ್ಗೆಲ್ಲ ಹೋಗಿ ಒಂದು ಜಾತ್ರೆ ಥರ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಅಲ್ಲಿ.
ಹಬ್ಬ ಇದು ಜಾತಿಗಷ್ಟೇ ಸೀಮಿತ ಆಗಿಲ್ಲ, ಇದು ಮೈಸೂರು ದಸರಾ ವಿಶ್ವವಿಖ್ಯಾತ ಆಗಿದೆ.
ನನಗೆ 2 ರೂಪಾಯಿ ಟಿಕೆಟ್ ಇತ್ತು. ಆವಾಗಲೂ ಬರ್ತೀನಿ, ಹಿಂಗೆ ನೋಡ್ಕೊತೀನಿ, ದಸರಾಗೆ ಬರ್ತೀನಿ, ನೋಡ್ಕೊತೀನಿ, ತಿರ್ಗಾಡ್ಕೊಂಡು ಮಾಮೂಲಿ 10 ವರ್ಷ ವಯಸ್ಸಿಂದ ಬರ್ತೀನಿ ಸರ್.
ನಿಮ್ಗೆ 10 ವರ್ಷ ಇದ್ದಾಗ?
ಹಾಂ, 10 ವರ್ಷದಿಂದ.
ಆಗಿನ ದಸರಾಗೂ ಈಗಿನ ದಸರಾಗೂ?
ಆವಾಗ ಸಹ ಬಂದು ಇಲ್ಲಿ ಗೇಟೆಲ್ಲ ಕೂತ್ಕೊತೀನಿ. ಇವತ್ತು ಬರೀ ತಪ್ಪಿಸ್ಕೊಬರ್ಬೇಕಾದ್ರೆ ಆಗಲ್ಲ ಸರ್. ಅವತ್ತು ಇಲ್ಲಿ ಬಸ್ ಸ್ಟ್ಯಾಂಡ್ ನಿಂತವೇ ಕೂತ್ಕೊಂಡು ನೋಡ್ಕೊಯ್ತಿದ್ದೋ, ಇವತ್ತು ಆಗಲ್ಲ.
ಅವಾಗೆಲ್ಲ ಜನ ಬರ್ತಾ ಇರ್ಲಿಲ್ವಾ?
ಆವಾಗ ಇಷ್ಟು ಜನ ಇಲ್ಲ ಸರ್, ಇವಷ್ಟು ಲೈಟಿಸ್ ಇಲ್ಲ, ಇದಿಲ್ಲ ಭಾರಿ.
ಊರ ಜನ ಅಷ್ಟೇ ಇದ್ರು.
ಆಗ ಫ್ರೀಯಾಗಿ ನೋಡಿ, ಇವಾಗ 3 ಗಂಟೆ ಬೇಕು ಬರೀ ಅರಮನೆ ಸುತ್ತ ಬಳಸ್ಕೊಬರ್ಬೇಕಾರೆ.